ಸರ್ ಬೇರೆ ಕಡೆ ನಿಮಗೆ ಸೈಟ್ಗಳು ಸಿಗ್ಬೋದು ಸರ್, ಬಟ್ ಯಾರು ಗ್ಯಾರಂಟಿ ಕೊಡಲ್ಲ ಸರ್. ಒಂದು ವರ್ಷ ಬಿಟ್ಕೊಂಡು ಬಂದರೆ ನಿಮಗೆ ಸಾವಿರ ರೂಪಾಯಿ ಹೈಕ್ ಮಾಡಿ ಅವಾಗಿನ ಏನು ಮಾರ್ಕೆಟಿಂಗ್ ರೇಟ್ ಇರುತ್ತೋ ಆ ರೇಟಿಗೆ ನಿಮಗೆ ಮಾರ್ಕೊಂಡು ಕೊಡ್ತೀವಿ ಸರ್. ಮನೆ ಕೂಡ ಕಟ್ಕೊಂಡಿರ್ಬೋದು. ಸುತ್ತಮುತ್ತ ನೋಡಿ ಸರ್, ಅಕ್ಕಪಕ್ಕ ಎಲ್ಲ ಫುಲ್ ಮನೆಗಳಿದ್ದಾವೆ. ಇಮಿಡಿಯೇಟ್ ವಾಸ ಮಾಡ್ತೀರಾ ಅಂದ್ರೆ ಬೇಕಾದ್ರೆ ಮನೆ ಕಟ್ಕೊಂಡು ನೀವು ಇರ್ಬೋದು ಸರ್. ಮೈಸೂರು ರಸ್ತೆ ದೊಡ್ಡಆಲದ ಮರ ಸುತ್ತಮುತ್ತ ಈ ಕಡಿಮೆ ಬೆಲೆಗೆ ಯಾರು ಕೊಡ್ತಾ ಇಲ್ಲ ಸರ್. ಅದು B M R approved layout sir. ಇದು ಬ್ಯಾಡಹಳ್ಳಿ ಇಸ್ರೋ ಇದೆ ನಿಮಗೆ, ಉಪೇಂದ್ರ ಅವರು ಉಪೇಂದ್ರ ರೆಸಾರ್ಟ್ ಸಿಗುತ್ತೆ ನಿಮಗೆ. ನೂರು ಮೀಟರ್ ಡಿಸ್ಟೆನ್ಸ್ ಸಿಗುತ್ತೆ ಅಂದರೆ ನಿಮಗೆ B M T C bus ಸಿಗುತ್ತೆ. ಸುತ್ತಮುತ್ತ ವಿಚಾರಿಸ್ಕೊ ಬನ್ನಿ. ಮೂರುವರೆ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಇದೆ. ನಮ್ಮ ಹತ್ರ ಬರೀ ಎರಡು ಸಾವಿರದ ಆರುನೂರು ರೂಪಾಯಿಂದ ಇದ್ದು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಮಾತ್ರ ಸರ್. ಸರ್ ನಮ್ಮ ಲೇಔಟಲ್ಲಿ ಯಾವುದೋ ಸೈಟ್ ತೊಗೊಳ್ಳಿ ಸರ್, ನಿಮಗೆ ಬೈ ಬ್ಯಾಕ್ ಗ್ಯಾರಂಟಿ ಹಂಗೆ ಕೊಡ್ತೀನಿ ಸರ್. ಸರ್ ಬಡವರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ತೀನಿ. ಬೇಗ ಬಂದು ಬೇಗ ಬುಕ್ ಮಾಡ್ಕೊಳ್ಳಿ ಸರ್. ಸರ್ ಎಲ್ರಿಗೂ ನಮಸ್ಕಾರ, ನಾನು ಶಶಿ ಅಂತ ಸಿ ಆರ್ ಡೆವಲಪರ್ಸ್ ಮತ್ತು ಈಶಾ ಗ್ರೂಪಿಂದ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಸುತ್ತಮುತ್ತ B M R D approved individual ಏಕಾತ site ನೋಡ್ತಾ ಇದ್ದೀರಾ, ಹಂಗಾದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ ಸರ್. ಇದೇ ನೋಡಿ sir, B M R D approved individual site ಏಕಾತ ಇರುವಂಥ ಪ್ರಾಜೆಕ್ಟು. ಟೋಟಲ್ ಆಗಿ ಹನ್ನೆರಡು ಎಕರೆ ಮಾಡಿದ್ದೀವಿ. ಹನ್ನೆರಡು ಎಕರೆ ನಿಮಗೆ ನೂರ ಎಂಬತ್ತೈದು ಸೈಟ್ ಸಿಗುತ್ತೆ. ತರ್ಟಿ ಫಾರ್ಟಿ ಸಿಗುತ್ತೆ, ತರ್ಟಿ ಫಿಫ್ಟಿ ಸಿಗುತ್ತೆ. ನಿಮ್ಗೆ ಯಾವ ಥರ ಡೈಮೆನ್ಷನ್ ಬೇಕು ಆ ಡೈಮೆನ್ಷನ್ ಸಿಗುತ್ತೆ ಸರ್.
ಸರ್, ಇನ್ನು ಅಮ್ಯುನಿಟೀಸ್ ಏನೇನಿದೆ?
ಸರ್ ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ವಾಟರ್ ಕಲೆಕ್ಷನ್ ಸಿಗುತ್ತೆ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಸಿಗುತ್ತೆ. Thirty feet forty feet fifty feet main road main road ಸಿಗುತ್ತೆ ನಿಮಗೆ. ಓವರ್ ಟ್ಯಾಂಕ್ ಕೂಡ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ ನೋಡಿ. I total ಐದು ಪಾರ್ಕ್ ಬರುತ್ತೆ. ಸಿ ಎ ಜಾಗ ಇದೆ ನಿಮಗೆ. B M R D approved ಆಗಿರೋ ಕಾರಣದಿಂದ ಸುತ್ತಮುತ್ತ ಡೆವಲಪ್ಮೆಂಟ್ ಬಗ್ಗೆ ನೀವು ಯೋಚನೆ ಮಾಡೋಂಗಿಲ್ಲ ಸರ್. ಅಕ್ಕಪಕ್ಕ ನಿಮಗೆ ಸ್ಕೂಲು, ಕಾಲೇಜು, ಆಸ್ಪತ್ರೆ ಎಲ್ಲ ನಿಯರ್ ಬೈ ಸಿಗುತ್ತೆ ನಿಮಗೆ. ನಿಮಗೆ ಮೆಟ್ರೋ ಸ್ಟೇಷನ್ ಕೂಡ ಹತ್ರದಲ್ಲೇ ಇದೆ. ಮತ್ತು R dental college, medical college ಕೂಡ ನಿಮ್ಗೆ ಒಂದು ಒಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸಿಗುತ್ತೆ. ಬ್ಯಾಡಹಳ್ಳಿ ಇಸ್ರೋ ಇದೆ ನಿಮಗೆ. ಉಪೇಂದ್ರ ಅವರು ಉಪೇಂದ್ರ ರೆಸಾರ್ಟ್ ಸಿಗುತ್ತೆ ನಿಮಗೆ. ನೂರು ಮೀಟರ್ ಡಿಸ್ಟೆನ್ಸ್ ಸಿಗುತ್ತೆ ಅಂದರೆ ನಿಮಗೆ B M T C bus ಸಿಗುತ್ತೆ ಸರ್. ಇನ್ನು ವಿಶೇಷವಾಗಿ ನಿಮಗೆ ಹತ್ತು ನಿಮಿಷದಲ್ಲಿ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಕೂಡ ಸಿಗುತ್ತೆ. ನೂರು ಮೀಟರ್ ಡಿಸ್ಟೆನ್ಸ್ ಸಿಗುತ್ತೆ, ಒಂದು B M T C bus ಕೂಡ ಸಿಗುತ್ತೆ ಸರ್ ಇಲ್ಲಿ. ಸರ್ ಲೇಔಟ್ ಎಕ್ಸಾಕ್ಟ್ ಲೊಕೇಶನ್ ಹೇಳಬೇಕು ಅಂತ ನಿಮಗೆ ಮೈಸೂರು ರಸ್ತೆ ದೊಡ್ಡಾಲಂಬರ, ದೊಡ್ಡಾಲಂಬರದಿಂದ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟರ್ ಆಗುತ್ತೆ ನಿಮಗೆ. ದೊಡ್ಡಾಲಂಬರ ಥ್ರೂ ಚಂದ್ರಪ್ಪ ಸರ್ಕಲ್ ಹೋಗೋ ಮೈನ್ ರೋಡಿಗೆ ಚಂದ್ರಪ್ಪ ಸರ್ಕಲ್ ಬಿಫೋರೇ ಒಂದು ಕಿಲೋಮೀಟರ್ ಲೇಔಟ್ ಸಿಗುತ್ತೆ ನಿಮಗೆ. ನಮ್ಮ ಲೇಔಟಿಗೆ ನಿಮಗೆ ಚಂದ್ರಪ್ಪ ಸರ್ಕಲಿಂದ ಬರ್ಬೋದು, ಅಥವಾ ದೊಡ್ಡಾಲಂಬರದಿಂದ ಬರ್ಬೋದು, ತಾವರೆಕೆರೆಯಿಂದ ಬರ್ಬೋದು, ಬಿಡದಿಯಿಂದ ಬರ್ಬೋದು, ಉಳ್ಳಾಲ್ ಉಪನಗರದಿಂದ ಬರ್ಬೋದು ಸರ್. ಆಲ್ಮೋಸ್ಟ್ ನಮ್ಮ ಲೇಔಟಿಗೆ ಎಲ್ಲ ಕಡೆಯಿಂದ ಕನೆಕ್ಟಿವಿಟಿ ಇದೆ ಸರ್. ಸರ್ ಇದು ಲೀಗಲ್ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆ ಇದು B M R D approved ಏಕತ್ತಾಗಿರೋ project ಆಗಿರುತ್ತೆ ಸರ್.
ಸರ್, ಇನ್ನು ಪ್ರೈಸ್ ಯಾವ ಥರ ಇದೆ ಸರ್?
ಸರ್ ಇದು ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಎಂಟುನೂರು ರೂಪಾಯಿ ಸಿಗುತ್ತೆ ಸರ್.
ಈ ಲೇಔಟಲ್ಲಿ ಮನೆ ಕಟ್ಕೊಂಡಿರೋದಕ್ಕಾಗಿರ್ಬೋದು, ಇನ್ವೆಸ್ಟ್ಮೆಂಟ್ಗೆ ಯಾವ ಥರ ಸೂಕ್ತವಾಗಿದೆ ಸರ್?
ಸರ್ ಇದು B M R D approved site, individual site ಈ ಖಾತೆ ಇರುತ್ತೆ ಪ್ರಾಜೆಕ್ಟು. ನೀವು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆದರೂ ಮಾಡ್ಕೋಬೋದು, ಇಮಿಡಿಯೇಟ್ ಇಮಿಡಿಯೇಟ್ ಮನೆ ಕೂಡ ಕಟ್ಕೊಂಡಿರ್ಬೋದು. ಸುತ್ತಮುತ್ತ ನೋಡಿ ಸರ್, ಅಕ್ಕಪಕ್ಕ ಎಲ್ಲ ಫುಲ್ ಮನೆಗಳಿದ್ದಾವೆ. ಇಮಿಡಿಯೇಟ್ ವಾಸ ಮಾಡ್ತೀರಾ ಅಂದ್ರೆ ಬೇಕಾದ್ರೆ ಮನೆ ಕಟ್ಕೊಂಡು ನೀವು ಇರ್ಬೋದು. ಇಲ್ಲ ಇನ್ವೆಸ್ಟ್ ಪರ್ಪಸ್ ಬಿಡ್ತೀರಾ ಅಂದ್ರೆ ಬೇಕಾದ್ರೆ ಆರಾಮಾಗಿ ಬಿಟ್ಕೋಬೋದು ಸರ್. ನಿಮಗೆ ಏಕಾತ ಆಗಿರೋ ಪ್ರಾಜೆಕ್ಟ್ ಆಗಿರೋದ್ರಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಡಾಕ್ಯುಮೆಂಟೇಷನ್ ಇರುತ್ತೆ, ಲೀಗಲ್ ಆಗಿರುತ್ತೆ. ಇನ್ನು ಇಪ್ಪತ್ತು ವರ್ಷ ಬಿಟ್ಕೊಬಂದು ನೋಡಿದ್ರೆ ನಿಮ್ಮ ಸೈಟ್ ನಿಮ್ಮ ನಿಮ್ಮ ಹೆಸರು ಇರುತ್ತೆ ಸರ್. ಬೈ ಬ್ಯಾಕ್ ಗ್ಯಾರಂಟಿ ಕೂಡ ನಮ್ಮಲ್ಲಿ ಸಿಗುತ್ತೆ ಸರ್.
ಬುಕಿಂಗ್ ಪ್ರೊಸೆಸ್ ಯಾವ ಥರ ಇದೆ?
ಸರ್ ನೀವು ಫ್ಯಾಮಿಲಿ ಸಮೇತ ನಮ್ಮ ಲೇಔಟ್ ವಿಸಿಟಿಂಗ್ ಮಾಡಿ ಸರ್. ಲೊಕೇಶನ್ ನೋಡಿ, ನಿಮ್ಮ ಸೈಟ್ ನಂಬರ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಸೆಟಪ್ ಡಾಕ್ಯುಮೆಂಟ್ ಕೊಡ್ತೀವಿ. ಕೇವಲ ನಿಮಗೆ ಬುಕಿಂಗ್ ಅಮೌಂಟ್ ಐದು ಸಾವಿರ ರೂಪಾಯಿ ಇರುತ್ತೆ ಸರ್. ಲೊಕೇಶನ್ ನೋಡಾದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ಐದು ಸಾವಿರ ಕೊಟ್ಟು ಬುಕಿಂಗ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊತೀರಾ, ಇಡೀ ನಿಮಗೆ ಗೊತ್ತಿರೋಂಥ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊ ಬನ್ನಿ. ಲೀಗಲ್ ಕ್ಲಿಯರ್ ಕ್ಲಿಯರ್ ಆದಮೇಲೆ ಅಗ್ರಿಮೆಂಟಿಗೆ ಹೋಗ್ತೀರಾ, ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿ. ಲೋನ್ ಹೋಗ್ತೀರಾ, ಲೋನ್ಗೆ ಹೋಗ್ರಿ. ಅಥವಾ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋತೀರಾ ಅಂದರೆ ಬೇ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಸರ್ ನೀವು.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡಿ. ಅದು ಡೈರೆಕ್ಟಾಗಿ ನಮ್ಮನ್ನೇ ಮೀಟ್ ಮಾಡಬೇಕು ಅಂತಂದರೆ ರಾಮೋಹಳ್ಳಿ ಬಸ್ ಸ್ಟಾಪ್ ಹತ್ರ ನಮ್ಮದು ಸಿ ಆರ್ ಡೆವಲಪರ್ ಅಂತ ಆಫೀಸ್ ಇದೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ಸರ್. ನಾವು ಸಿಗ್ತೀವಿ ಸರ್, ನಾನೇ ಸಿಗ್ತೀನಿ ಸರ್ ನಿಮಗೆ.